ದೇವಸ್ಥಾನದ ಪಕ್ಕದಲ್ಲಿ ಒಂದು ಉಚಿತವಾದಂಥ ಕಲ್ಯಾಣ ಮಂಟಪ ಆಗಬೇಕು ಅಂತ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಒಂದು.
ಉಳಿದಿರ್ತಕ್ಕಂಥದ್ದು ಜಾಗ ಇದೆ, ಮುಜರಾಯಿಂದ ಹಣ ಕೊಟ್ಟರೆ ಒಂದು ಹತ್ತು ಇಪ್ಪತ್ತು ರೂಮ್ ಕಟ್ಕೊಳ್ತೀವಿ ಅಂತ ಈಗ ಪ್ರಪೋಸಲ್ಲು.
ಹೊಸದಾಗಿ ಅಧ್ಯಕ್ಷರಾದ ಮೇಲೆ ಶ್ರೀನಿವಾಸರು, ಲೋಕೇಶ್ ಅವರು ಎಲ್ಲರೂ ಸೇರಿ ದೇವಸ್ಥಾನದ ಎಲ್ಲವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮುಂಚೂಣಿ.
ಕ್ಲೀನಿಂಗು ಮತ್ತು ಖರ್ಚು ಎಷ್ಟು ಬರ್ತದೋ ಅಷ್ಟು ಮಾತ್ರ ಚಾರ್ಜ್ ತಗೊಂಡು ಬಡವ್ರಿಗೆ ಬಿಟ್ಟುಬಿಡಿ.
ಕಲ್ಯಾಣ ಮಂಟಪ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನ.
ಬಂದಂಥ ಭಕ್ತಾದಿಗಳಿಗೆ ಅನ್ನದಾಸೋಹ ಇರ್ಬೋದು, ಎಲ್ಲ ಒಂದು ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದ್ದಾವೆ.
ಉಚಿತ ಚೌಲ್ಟ್ರಿ ನಿರ್ಮಾಣ ಆಗಿರೋದ್ರಿಂದ ಆ ನಾಗನಾಥೇಶ್ವರನ ಒಂದು ಕೃಪಾ ಕಟಾಕ್ಷದಿಂದ.
ಇವತ್ತು ಎನ್ ಎಸ್ ಕಲ್ಯಾಣ ಮಂಟಪವನ್ನು ಶ್ರೀನಿವಾಸ ರೆಡ್ಡಿಯವರ ಕುಟುಂಬದವರು ಮಾಡಿಸ್ಕೊಟ್ಟಿದ್ದಾರೆ.
ಮಧ್ಯಮ ವರ್ಗದವರ ಕಷ್ಟ ಏನಿದೆಯೋ ಆ ಕಷ್ಟಕ್ಕೆ ನಾನು ಸ್ಪಂದಿಸಬೇಕು ಅಂತೇಳಿ.
ಎಲ್ಲ ಜನಗಳು ಇಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಇದನ್ನು ಸದುಪಯೋಗ ಪಡಿಸ್ಕೊಬೋದು.
ಬೆಂಗಳೂರಿನ ಹೆಬ್ಬಾಗಿಲು ಅಂತಲೇ ಕರೆಯಲ್ಪಡುವಂತ ಮತ್ತು ಬೆಂಗಳೂರಿಗೆ ಇತಿಹಾಸ ಪ್ರಸಿದ್ಧ ಕ್ಷೇತ್ರ ಎನಿಸಿರುವಂತ ಶ್ರೀ ಕ್ಷೇತ್ರವೇ ಬೇಗೂರಿನ ಶ್ರೀ ನಾಗನಾಥೇಶ್ವರ ಅಥವಾ ಪಂಚಲಿಂಗೇಶ್ವರ ದೇವಾಲಯ ಅಂತೇವೆ. ಗಂಗರು ಮತ್ತು ಚೋಳರ ಕಾಲದಲ್ಲಿ ಈ ಒಂದು ದೇಗುಲ ನಿರ್ಮಾಣಗೊಂಡಿದೆ. ಈ ಒಂದು ದೇಗುಲವು ಅತ್ಯಂತ ಪುರಾತನವಾದದ್ದು ಮತ್ತು ಬೆಂಗಳೂರಿನ ಇತಿಹಾಸವನ್ನ ತಿಳಿಸುವಂತಹ ಒಂದು ಅತ್ಯಂತ ಪ್ರಾಚೀನವಾದಂತಹ ಒಂದು ದೇಗುಲ ಎನಿಸಿಕೊಂಡಿದೆ. ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂತಹ ದೇಗುಲ ಎನಿಸಿದೆ. ಇದರ ಪ್ರಾಂಗಣದಲ್ಲಿ ಇದೀಗ ವಂಗಸಂದ್ರದ ಹನುಮಪ್ಪ ರೆಡ್ಡಿ ಮತ್ತು ಕುಟುಂಬದವರಿಂದ ಪವಿತ್ರ ಮತ್ತು ಎಚ್ ಶ್ರೀನಿವಾಸ್ ರೆಡ್ಡಿರವರ ಕುಟುಂಬದಿಂದ ದಾನವಾಗಿ ಈ ಒಂದು ಪ್ರಾಂಗಣದಲ್ಲಿ ಒಂದು ನೂತನವಾದಂತಹ ಕಲ್ಯಾಣ ಮಂಟಪ ಮತ್ತು ಡೈನಿಂಗ್ ಹಾಲ್ ನಿರ್ಮಾಣಗೊಂಡಿದೆ. ಈ ಒಂದು ಕಲ್ಯಾಣ ಮಂಟಪದ ಲೋಕಾರ್ಪಣಾ ಕಾರ್ಯಕ್ರಮ ಅದ್ದೂರಿಯಾಗಿ ಎರಡು ದಿನಗಳ ಕಾಲ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳೊಂದಿಗೆ ನಡೆಯಿತು. ಈ ಒಂದು ಕಲ್ಯಾಣ ಮಂಟಪ ಆಶ್ರಿತ್ ಗ್ರೂಪ್ ನಿಂದ ನಿರ್ಮಾಣಗೊಂಡಿರುವಂತದ್ದು. ಹಾಗೆಯೇ ಶ್ರೀ ನಾಗನಾಥೇಶ್ವರ ಕಲ್ಯಾಣ ಮಂಟಪದಲ್ಲಿ ಅನ್ನಪೂರ್ಣೇಶ್ವರಿ ಭವನವು ಕೂಡ ಒಳಗೊಂಡಿರುವಂತದ್ದಾಗಿದೆ. ಅತ್ಯಂತ ಸುಂದರವಾಗಿ ಮೂಡಿ ಬಂದಿರುವಂತಹ ಈ ಒಂದು ಕಲ್ಯಾಣ ಮಂಟಪ ಮಧ್ಯಮ ವರ್ಗ ಮತ್ತು ಬಡವರಿಗೋಸ್ಕರವೇ ಈ ಒಂದು ಕಲ್ಯಾಣ ಮಂಟಪವನ್ನ ಉದ್ಯಮಿ ಮತ್ತು ಗುತ್ತಿಗೆದಾರರಾಗಿರುವಂತಹ ಎಚ್ ಶ್ರೀನಿವಾಸ ರೆಡ್ಡಿರವರ ಕುಟುಂಬದಿಂದ ನಿರ್ಮಾಣಗೊಂಡಿರುವಂತದ್ದು. ಇದರ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರು ಆಗಿರುವಂತಹ ರಾಮಲಿಂಗಾರೆಡ್ಡಿರವರು, ಹಾಗೆಯೇ ಬೊಮ್ಮನಹಳ್ಳಿ ಶಾಸಕರಾದ ಸತೀಶ್ ರೆಡ್ಡಿ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಂ.ಕೃಷ್ಣಪ್ಪ ಮತ್ತು ಮಾಜಿ ರಾಜ್ಯಸಭಾ ಸದಸ್ಯರಾದಂತಹ ಕುಪೇಂದ್ರ ರೆಡ್ಡಿ, ಹಾಗೆಯೇ ಶ್ರೀ ನಾಗನಾಥೇಶ್ವರ ದೇಗುಲದ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ಹಾಗೆಯೇ ಈಗ ನೂತನ ಅಧ್ಯಕ್ಷರಾಗಿ ಘೋಷಣೆ ಆಗಿರುವಂತಹ ಬೇಗೂರು ಲೋಕೇಶ್, ರಮೇಶ್ ಆರಾಧ್ಯ ಇನ್ನಿತರೆ ಎಲ್ಲ ಮುಖಂಡರು ಕೂಡ ಈ ಒಂದು ಆಡಳಿತ ಮಂಡಳಿಯ ಸದಸ್ಯರು ಸೇರಿದಂತೆ ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದ ಲೋಕಾರ್ಪಣಾ ಕಾರ್ಯಕ್ರಮ ಯಾವುದೇ ವಿಘ್ನಗಳು ಬಾರದಿರ್ಲಿ, ಉತ್ತಮವಾಗಿ ಈ ಒಂದು ಕಲ್ಯಾಣ ಮಂಟಪ ಮುನ್ನಡೆಯಲಿ ಅಂತೇಳಿ ಭಗವಂತನಿಗೆ ವಿಶೇಷವಾದಂತಹ ಹೋಮ ಹವನಗಳ ಮೂಲಕ ಶ್ರೀನಿವಾಸ ರೆಡ್ಡಿ ಕುಟುಂಬದವರು ಈ ಕಾರ್ಯಕ್ರಮವನ್ನು ನೆರವೇರಿಸಿದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಬಲಂ ದೈವಬಲಂ ತದೇವ ಗೌರಿ ಪತೆ ಗೃಂ ಸ್ಮರಾಮಿ. ಸ್ವಲ್ಪ ತಲೆಡ.
ಹೌದು, ಯಾವುದೇ ಐಷಾರಾಮಿ ಕಲ್ಯಾಣ ಮಂಟಪಕ್ಕೆ ಕಡಿಮೆ ಇಲ್ಲದಂತೆ ಅತ್ಯಂತ ಸುಂದರವಾಗಿ ಮೂಡಿ ಬಂದಿರುವಂತದ್ದು ಶ್ರೀ ನಾಗನಾಥೇಶ್ವರ ಕಲ್ಯಾಣ ಮಂಟಪ ಮತ್ತು ಅನ್ನಪೂರ್ಣೇಶ್ವರಿ ಭವನ. ಈ ಒಂದು ಕಲ್ಯಾಣ ಮಂಟಪ ಈಗ ಬೆಂಗಳೂರಿನ ಪ್ರಾಚೀನವಾದಂತಹ ಮತ್ತು ಪುರಾತನವಾದಂತಹ ಪಂಚಲಿಂಗೇಶ್ವರ ಅಂದ್ರೆ ಬೇಗೂರಿನ ಪಂಚಲಿಂಗೇಶ್ವರ ದೇಗುಲದ ಆವರಣದಲ್ಲಿ ನಿರ್ಮಾಣಗೊಂಡಿರುವ ಆ ಒಂದು ಕಲ್ಯಾಣ ಮಂಟಪದ ಒಂದಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಮುಖ್ಯ ಅತಿಥಿಗಳಾದಂತಹ ಸಚಿವರು ಆದಂತಹ ರಾಮಲಿಂಗಾರೆಡ್ಡಿರವರು ಈ ಕಲ್ಯಾಣ ಮಂಟಪ ಮತ್ತು ಬೇಗೂರಿನ ಇತಿಹಾಸದ ಬಗ್ಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಮ್ಮ ಶ್ರೀನಿವಾಸ ರೆಡ್ಡಿ, ಹೊಂಗಸಂದ್ರ ಶ್ರೀನಿವಾಸ ರೆಡ್ಡಿಯವರು ಹಿಂದೆ ಡೈನಿಂಗ್ ಹಾಲ್ ಕಟ್ಟಿಸಿದ್ರು. ಇವತ್ತು ಒಂದು ಇಲ್ಲಿ ಸಮುದಾಯ ಭವನ ಕಟ್ಟಬೇಕು ಅಂತ ಇಲ್ಲಿ ವ್ಯವಸ್ಥಾಪನಾ ಸಮಿತಿಯವರು ಮತ್ತು ಈ ಭಾಗದ ಎಲ್ಲ ಮುಖಂಡರು ಎಲ್ಲ ತೀರ್ಮಾನ ಮಾಡಿ ಅವರು ಮುಂದೆ ಬಂದಿದ್ದರಿಂದ ಇವತ್ತು ಈ ಒಂದು ಮದುವೆ ಕಲ್ಯಾಣ ಮಂಟಪ ಇವತ್ತಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಇಬ್ಬರು ಶಾಸಕರು, ಇಬ್ಬರು ಅಕ್ಕಪಕ್ಕ ಕ್ಷೇತ್ರದವರು, ಒಂದು ನಮ್ಮ ಕೃಷ್ಣಪ್ಪನವರು, ಇನ್ನೊಂದು ಸತೀಶ್ ರೆಡ್ಡಿಯವರು, ಮತ್ತು ನಮ್ಮ ಈ ಭಾಗದ ಎಲ್ಲ ನಮ್ಮ ಆಂಜನಪ್ಪ ಮಾಜಿ ಕಾರ್ಪೊರೇಟ್ರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು, ನಮ್ಮ ರಮೇಶ್ ಕಾರ್ಪೊರೇಟ್ರು, ಎಲ್ಲ ಮುಖಂಡರು, ಎಲ್ಲ ಈ ಭಾಗದ ಎಲ್ಲ ಮುಖಂಡರು ಬಂದಿದ್ದಾರೆ. ಮತ್ತು ಒಂದು ರೂಮ್ಸು, ಯಾಕಂದರೆ ಇಲ್ಲಿ ಎರಡು ಮಾತ್ರ ರೂಮ್ಸ್ ಇದೆ, ಉಳಿದಿರ್ತಕ್ಕಂಥದ್ದು ಜಾಗ ಇದೆ. ಮುಜರಾಯಿಂದ ಹಣ ಕೊಟ್ಟರೆ ಒಂದು ಹತ್ತು ಇಪ್ಪತ್ತು ರೂಮ್ ಕಟ್ಕೊಳ್ತೀವಿ ಅಂತ ಈಗ ಪ್ರಪೋಸಲ್ಲು ಇಟ್ಟಿದ್ದಾರೆ. ಇಪ್ಪತ್ತ ಈ ಮಾರ್ಚಿಗೆ ಬಡ್ಜೆಟ್ ಬರುತ್ತೆ, ಏಪ್ರಿಲ್ ಬಡ್ಜೆಟಲ್ಲೇ ಇಪ್ಪತ್ತು ರೂಮ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡ್ತೀನಿ ಅಂತ ಹೇಳಿದ್ದಾನೆ. ಮತ್ತು ದೇವಸ್ಥಾನ ಕೂಡ ಭಾಳ ಚೊಕ್ಕಟವಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಈ ಮತ್ತು ರಥೋತ್ಸವ ಸಂದರ್ಭದಲ್ಲಿ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನ ಇಲ್ಲಿ ಬರ್ತಾರೆ. ಅದರಿಂದ ನಮ್ಮ ಇ ಒ ಅವರು ಮತ್ತು ಈ ಭಾಗದ ಎಲ್ಲ ಮುಖಂಡರು ಮುಖಂಡರ ಸಹಕಾರ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಎಲ್ಲ ಲೋಕಲ್ ನಮ್ಮ ಈ ಭಾಗದ ಶಾಸಕರು, ಲೋಕಸಭಾ ಸದಸ್ಯರು, ಹಿಂದಿನ ಲೋಕಸಭಾ ಸದಸ್ಯರು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ನಗರ ಪಾಲಿಕೆ ಸದಸ್ಯರುಗಳು, ಇನ್ನಿತರ ಎಲ್ಲ ಮುಖಂಡರ ಸಹಕಾರದಿಂದ ದೇವಸ್ಥಾನ ಭಾಳ ಅಭಿವೃದ್ಧಿಯಾಗಿದೆ. ಎಲ್ಲರ ಪರವಾಗಿ ಇವು ಎಲ್ಲ ಜನಕ್ಕೂ ಅಭಿನಂದನೆಗಳು.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಬೊಮ್ಮನಹಳ್ಳಿ ಶಾಸಕರಾದಂತಹ ಸತೀಶ್ ರೆಡ್ಡಿರವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಶ್ರೀ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಒಂದು ಉಚಿತವಾದಂಥ ಕಲ್ಯಾಣ ಮಂಟಪ ಆಗಬೇಕು ಅಂತ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಒಂದು ತುಂಬ ದಿನಗಳ ಆಸೆ ಆಗಿತ್ತು. ಇವತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಮತ್ತು ಅವರ ಕುಟುಂಬ ಅದನ್ನು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಅರ್ಪಣೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಆ ಭಗವಂತ ಇನ್ನಷ್ಟು ಭಕ್ತಾದಿಗಳಿಗೆ ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡುವಂಥ ಒಂದು ಒಳ್ಳೆಯ ಸದ್ಬುದ್ಧಿ ಕೊಡಲಿ. ನಾನು ಕೂಡ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯಿತಿ ಮೆಂಬರಾಗಿ ಒಂದು ಈಶ್ವರನ ಒಂದು ಆಶೀರ್ವಾದದಿಂದ, ಆಂಜನೇಯನ ಒಂದು ಆಶೀರ್ವಾದದಿಂದ, ಯಲ್ಲಮ್ಮ ದೇವಿಯ ಆಶೀರ್ವಾದದಿಂದ ನಾವೆಲ್ಲ ಬೆಳೆದು ಬಂದಂಥವರು. ಆ ಒಂದು ದೇವಸ್ಥಾನವನ್ನು ತುಂಬ ಭಕ್ತಿಯಿಂದ ಅಭಿವೃದ್ಧಿಗೊಳಿಸುವಂಥ ಕೆಲಸವನ್ನು ನಮ್ಮ ಬೇಗೂರಿನ ಗ್ರಾಮಸ್ಥರು ಮತ್ತು ನಾವು ನಮ್ಮ ಈ ಭಾಗದ ಶಾಸಕರಾದಂಥ ಕೃಷ್ಣಣ್ಣವರು ಎಲ್ಲ ತುಂಬ ಪರಿಶ್ರಮ ಪಟ್ಟು ನಾವು ಅಭಿವೃದ್ಧಿ ಕೆಲಸಗಳನ್ನು ಈ ದೇವಸ್ಥಾನಕ್ಕೆ ತುಂಬ ಭಕ್ತಿಯಿಂದ ಭಕ್ತಾದಿಗಳಂತೆ ನಾವು ಹಿಂದೇನೂ ಮಾಡಿದ್ದೇವೆ, ಮುಂದೇನೂ ಮಾಡ್ತೇವೆ.
ಈ ಒಂದು ಕಾರ್ಯಕ್ರಮ ಅತ್ಯಂತ ಶಾಸ್ತ್ರೋಕ್ತವಾಗಿ ಸಂಪ್ರದಾಯವಾಗಿ ನಡೆಯಿತು. ಕಾರ್ಯಕ್ರಮದ ಬಗ್ಗೆ ಬೆಂಗಳೂರು ದಕ್ಷಿಣ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು ಸಂತಸ ವ್ಯಕ್ತಪಡಿಸಿದ್ದು ಹೀಗೆ.
ಬೇಗೂರಿನಲ್ಲಿ ಇವತ್ತು ಮುಜರಾಯಿ ಮಂತ್ರಿಗಳಂಥ ರಾಮಲಿಂಗಾರೆಡ್ಡಿ ಸಾಹೇಬರು, ನನ್ನ ಆತ್ಮೀಯಾಗಿ ಹೇಳಿರೋಂಥ ಸತೀಶ್ ರೆಡ್ಡಿಯವರು ಎಲ್ಲರೂ ಸೇರಿ ಕಲ್ಯಾಣ ಮಂಟಪವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ನಮಗೆ ಹೊಸದಾಗಿ ಅಧ್ಯಕ್ಷರಾದ ಮೇಲೆ ಶ್ರೀನಿವಾಸರು, ಲೋಕೇಶ್ ಅವರು ಎಲ್ಲರೂ ಸೇರಿ ದೇವಸ್ಥಾನದ ಎಲ್ಲವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮುಂಚೂಣಿಯಲ್ಲಿ ಕೆಲಸವನ್ನು ಮಾಡೋದು. ಕೆಳಗಡೆ ಗ್ರಾನೈಟಿಂದ ಹಿಡ್ದು ಒಳ್ಳೆಯ ರಥವನ್ನು ಮಾಡಿ ರಥೋತ್ಸವಕ್ಕೆ ಮೆರುಗನ್ನು ತಂದು, ಜೊತೆಯಲ್ಲಿ ಶ್ರೀನಿವಾಸ ರೆಡ್ಡಿಯವರು ಅವರ ಮನಸ್ಸಲ್ಲಿ ಭಾಳ ಒಂದು ಒಳ್ಳೆಯ ನಿರ್ಣಯವನ್ನು ತಗೊಂಡು ಹೋದ ಸತಿ ಒಂದು ಹಾಲನ್ನು ಕಟ್ಟಿದ್ರು, ಡೈನಿಂಗ್ ಹಾಲನ್ನು. ಈ ಸತಿ ಚೌಲ್ಟ್ರಿಯನ್ನು ಮಾಡಿದ್ದಾರೆ. ನಿಜವಾಗಿ ಹೇಳ್ಬೇಕಂದ್ರೆ ಈ ಕಲ್ಯಾಣ ಮಂಟಪದಿಂದ ಮಧ್ಯಮ ವರ್ಗದವ್ರಿಗೆ ಮತ್ತು ನಾವು ಸಾಮಾನ್ಯ ವರ್ಗದವ್ರಿಗೆ ಮದುವೆ ಖರ್ಚನ್ನು ಕಮ್ಮಿ ಆಗಬೇಕು, ಸಾಲ ಮಾಡಬಾರ್ದು, ಮದುವೆಯನ್ನು ಚೆನ್ನಾಗಿ ಮಾಡೋಕು, ಅದರಲ್ಲಿ ಹರಕೆ ಮಾಡ್ಕೊಂಡಿರ್ತಾರೆ, ದೇವಸ್ಥಾನದಲ್ಲೇ ಮಾಡಬೇಕು ಅಂತೇಳಿ ಈ ಚೌಲ್ಟ್ರಿಯನ್ನು ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಶ್ರೀನಿವಾಸ ಹೊಂಗಸಂದ್ರ ಶ್ರೀನಿವಾಸ ರೆಡ್ಡಿಯವರು ಕಟ್ಟಿದ್ದಾರೆ. ಅದಕ್ಕೆ ಸ್ಫೂರ್ತಿಯಾಗಿ ಸತೀಶ್ ರೆಡ್ಡಿಯವರು, ನಾವು ಇಲ್ಲಿನ ಊರಿನ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಒಂದು ಒಳ್ಳೆ ಒಮ್ಮತವಾಗಿ ಚೌಲ್ಟ್ರಿಯನ್ನು ಚೆನ್ನಾಗಿ ಕಟ್ಟಿದ್ದಾರೆ. ಅದನ್ನು ಮ ರಾಮಲಿಂಗಾರೆಡ್ಡಿ ಸಾಹೇಬರು ರೂಮ್ಗಳನ್ನು ಕೊಡ್ತೀನಿ ಅಂತ ಹೇಳಿದರೆ ನಾವು ಲೆಟ್ರ್ ಮುಖಾಂತರ ಬರೆದು ಬೇಗ ಅದನ್ನು ತರುವಂಥ ಕೆಲಸವನ್ನು ಮಾಡ್ತೀವಿ.
ಹಾಗೆ ಈ ಒಂದು ಕಾರ್ಯಕ್ರಮವು ಪಂಚಲಿಂಗೇಶ್ವರ ದೇಗುಲದ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಹುಲ್ಲಳ್ಳಿ ಶ್ರೀನಿವಾಸ್ರವರು ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಾಗೇಶ್ವರ ಸ್ವಾಮಿ ಕಲ್ಯಾಣ ಮಂಟಪ ಉದ್ಘಾಟನೆ ಆಗಿದೆ. ಉದ್ಘಾಟನೆಗೆ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಎಲ್ಲರೂ ಸಹ ಹಿರಿಯರು, ರಾಜ್ಯದ ಕಂದಾಯ ಸ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಆಗಮಿಸಿದರು. ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪನವರು, ಪಕ್ಕದ ಕ್ಷೇತ್ರದ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರು, ಹಲವಾರು ಗಣ್ಯರು, ನಾಯಕರು ಈ ನಾಗೇಶ್ವರ ಸ್ವಾಮಿಯ ಒಂದು ಆಶೀರ್ವಾದವನ್ನು ಪಡಲಿಕ್ಕೆ ಮತ್ತು ಈ ಕಲ್ಯಾಣ ಕಲ್ಯಾಣ ಮಂಟಪ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಏನು ಇವತ್ತಿನ ದಿನ ಕಲ್ಯಾಣ ಮಂಟಪ ಆಗಿದೆ, ಬಡಬಗ್ಗರಿಗೆ, ಈ ಸುತ್ತಮುತ್ತಲಿನ ಎಲ್ಲ ಬಡಬಗ್ಗರಿಗೆ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದು ಈ ಕಲ್ಯಾಣ ಮಂಟಪವನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ನಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಆದರೆ ಈ ಚೌಲ್ಟ್ರಿ ಉಚಿತವಾಗಿ ಏನು ಮೇಂಟೆನೆನ್ಸ್ ಚಾರ್ಜ್ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ನೀರಿನ ಖರ್ಚು ವೆಚ್ಚ ಮತ್ತು ಕರೆಂಟ್ ಸಣ್ಣ ಪುಟ್ಟ ವೆಚ್ಚಗಳನ್ನು ಭರಿಸಿ ಉಚಿತವಾಗಿ ಒಂದು ಸಾವಿರದ ಇನ್ನೂರು ವರ್ಷ ಇತಿಹಾಸ ಇರುವಂಥ ನಾಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಈ ಒಂದು ಕಲ್ಯಾಣ ಮಂಟಪ ಆಗಿದೆ. ಇದರ ಕಲ್ಯಾಣ ಮಂಟಪದಲ್ಲಿ ಮದುವೆ ಶುಭ ಸಮಾರಂಭಗಳನ್ನು ಮಾಡಿ ಅವರ ಯಶಸ್ವಿಯನ್ನು ಕಾಣಬೇಕು, ಅವರ ಒಳ್ಳೆಯದನ್ನು ಬಯಸ್ತಾ ಮತ್ತು ಇಲ್ಲಿ ಬಂದಂಥ ಎಲ್ಲ ಇಲ್ಲಿ ಬಂದಂಥ ಎಲ್ಲ ನಾಗರಿಕ ಮತ್ತು ಎಲ್ಲ ಭಕ್ತಾದಿಗಳಿಗೆ ನಾಗೇಶ್ವರ ಸ್ವಾಮಿಯ ಮತ್ತು ಈ ಒಂದು ಅನ್ನಪೂರ್ಣೇಶ್ವರ ಚಾರಿಟೇಬಲ್ ಟ್ರಸ್ಟ್ನ ಪರವಾಗಿ ಹಾಗೂ ನಾಗೇಶ್ವರ ಸ್ವಾಮಿ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗಿನಿಂದಲೂ ಕೂಡ ವಿಧಿವಿಧಾನಗಳೊಂದಿಗೆ ಲೋಕಾರ್ಪಣಾ ಕಾರ್ಯಕ್ರಮ ಒಂದೆಡೆ ನಡೀತಿದ್ರೆ, ಮತ್ತೊಂದೆಡೆ ಬರುವಂತ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮತ್ತು ಅನ್ನದಾಸೋಹವನ್ನು ಕೂಡ ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಇನ್ನು ಉಳಿದಂತ ಎಲ್ಲ ಮುಖಂಡರು ಕೂಡ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಯಾಕಂದರೆ ಇವತ್ತಿನ ದಿನ ನಿಮ್ಗೆ ಗೊತ್ತಿದೆ, ಸ್ವಲ್ಪ ಸಿಟಿ ಒಳಗೆ ಹೋದರೆ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಈ ಥರ ಚೌಲ್ಟ್ರಿಗೆಲ್ಲನೂ ಐದು ಲಕ್ಷಕ್ಕೆ ಕಡಿಮೆ ಯಾರೂ ಕೊಡಲ್ಲ. ಬಡಬಗ್ಗರು ಮದುವೆ ಮಾಡಬೇಕು ಅನ್ನೋದಾದರೆ ಒಂದು ಎಕರೆ ಜಮೀನು ಮಾರಬೇಕು ಒಂದು ಮದುವೆಗೆ. ನಾಲ್ಕು ಜನ ಹೆಣ್ಮಕ್ಳಿದ್ರೆ ಇರೋ ಜಮೀನೆಲ್ಲ ಮಾರಿಕೊಂಡು ಮದುವೆಗಳು ಮಾಡ್ತಾರೆ. ಈ ಥರದ್ದು ಒಂದು ಕಲ್ಯಾಣ ಮಂಟಪಗಳಿದ್ದಾಗ ಏನೋ ಊಟದ ಖರ್ಚು ಮಾಡಿ ಊಟಗಳು ಮಾತ್ರ ಖರ್ಚಿಟ್ಕೊಂಡು ಇಂಥ ಚೌಲ್ಟ್ರಿಗಳಲ್ಲಿ ಭಗವಂತನ ಸನ್ನಿಧಿ ಬೇರೆ ಇದೆ, ಮತ್ತು ಭಾರೀ ಪುರಾತನವಾದ ನಾಗೇಶ್ವರನ ಸನ್ನಿಧಿ ಇದು. ಈ ನಾಗೇಶ್ವರನ ಸನ್ನಿಧಿನಲ್ಲಿ ಇವತ್ತು ನಮ್ಮ ಸೀನಪ್ಪನವರು ಕಟ್ಟಿರ್ತಕ್ಕಂಥ ವಿಜೃಂಭಣೆಯ ಒಂದು ಕಲ್ಯಾಣ ಮಂಟಪ ನೋಡಿ ಭಾರಿ ಖುಷಿಯಾಯಿತು. ಇದರ ಫಲವನ್ನು ಪಡ್ಕೊಳ್ಳೋದಕ್ಕೆ ಫಲಾನುಭವಿಗಳಿಗೆ ನಾನು ತಿಳಿಸೋದಿಷ್ಟೇ, ಈ ಕ್ಷೇತ್ರ ಸಾವಿರಾರು ವರ್ಷಗಳ ಕ್ಷೇತ್ರ, ಇದರಲ್ಲಿ ಶಕ್ತಿ ತುಂಬ ಇದೆ. ಅಂಥ ಕ್ಷೇತ್ರದಲ್ಲಿ ಒಂದು ಮದುವೆ ಮಾಡಿಕೊಂಡ್ರೆ ಒಳ್ಳೇದಿರ್ತದೆ. ನಮ್ಮ ಮಂಜು ಏನಾದರೂ ಮದುವೆ ಆಗಿಲ್ಲ ಅಂದರೆ ನಾನು ಇಲ್ಲೇ ಮಾಡಿಸ್ತಿದ್ದೆ, ಯಾಕಂದರೆ ಅಂಥ ಒಂದು ಶಕ್ತಿ ಇಲ್ಲಿದೆ ಅಂತ ಹೇಳಿ ನಾನು ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ, ಆಮೇಲೆ ಏ ನಮ್ಮ ಸೀನಪ್ಪನವ್ರಿಗೂ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇಲ್ಲಿ ಮದುವೆ ಆದಂಥವ್ರು ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಲಿ ಅನ್ನೋದನ್ನು ಹೇಳ್ತಾ.
ಇದನ್ನ ಎರೇಸರ್ ಮಾಡಪ್ಪ ನಮ್ಮ ಮನೆಯವರು ಆಮೇಲೆ.
ಇವತ್ತು ಎನ್ ಎಸ್ ಕಲ್ಯಾಣ ಮಂಟಪವನ್ನು ಶ್ರೀನಿವಾಸ ರೆಡ್ಡಿಯವರ ಕುಟುಂಬದವರು ಮಾಡಿಸ್ಕೊಟ್ಟಿದ್ದಾರೆ ಮತ್ತು ಸಾರ್ವಜನಿಕರಿಗೆ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಮತ್ತು ಎಲ್ಲರಿಗೂ ಉಪಯೋಗ ಆಗ್ತಕ್ಕಂಥ ಸ್ಥಳದಲ್ಲಿ ಕೂಡ ಇದೆ. ಇದನ್ನು ಸಾರ್ವಜನಿಕರಿಗೆ ಉಪಯೋಗವೂ ಆಗುತ್ತೆ ಮತ್ತು ದೇವತಾ ಕಾರ್ಯಗಳ ಜೊತೆಗೆ ಸಾಮಾಜಿಕ ಕಾರ್ಯಗಳು ಕೂಡ ಕ ಒಳ್ಳೆಯ ಒಂದು ಅವಕಾಶ ಸಿಗುತ್ತೆ ಈ ಭಾಗದಲ್ಲಿ. ಸೊ ಇದನ್ನು ಮಾಡಿಕೊಟ್ಟವ್ರಿಗೆ ಮತ್ತು ಎಲ್ಲ ಭಕ್ತಾದಿಗಳಿಗೆ, ಇಲ್ಲಿ ನಡೆತಕ್ಕಂಥ ಎಲ್ಲ ನಮ್ಮ ಹಿತೈಷಿಗಳಿಗೆ ವಂದನೆಗಳನ್ನ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟವಂಥ ಪ್ರತಿಯೊಬ್ಬರಿಗೂ ಕೂಡ ದೇವರು ಒಳ್ಳೆಯದನ್ನು ಕೊಡಲಿ ಅಂತ ಆಶಿಸ್ತೀನಿ.
ತದನಂತರ ಚೋಳರು ಬಂದು ಈ ಒಂದು ಗ್ರಾಮದಲ್ಲಿ ಪಂಚಲಿಂಗಗಳ ಒಂದು ದೇವಸ್ಥಾನ ಕಟ್ಟಿರ್ತಾರೆ. ಅಲ್ಲಿನ ಇಲ್ಲಿನ ತನಕ ಹಲವಾರು ಪೂಜಾ ಕಾರ್ಯಕ್ರಮಗಳು ಹಿರಿಯರ ಮಾರ್ಗದರ್ಶನ ನಡ್ಕೊಂಡು ಬರ್ತಾ ಇದೆ. ಆದರೆ ನಮ್ಮ ಸುತ್ತಮುತ್ತಲಿರುವಂಥ ಮಧ್ಯಮ ವರ್ಗದವರ ಒಂದು ಗಮನದಲ್ಲಿಟ್ಕೊಂಡು ದೇವಸ್ಥಾನ ಇದೆ. ಆದರೆ ದೇವಸ್ಥಾನಕ್ಕೆ ಬಂದಾಗ ಸಣ್ಣ ಪುಟ್ಟ ಮದುವೆ ಮಾಡಲಿಕ್ಕೂ ಈ ಸರ್ಕಾರದ ಅನುಮತಿಗಳು ಬೇಕಾಗಿರ್ತಿತ್ತು. ಆದರೆ ಇದೀಗ ಈ ನಮ್ಮ ಬಡ ಜನ ಬಡ ಜನತೆಗೆ ಎಲ್ಲ ಕಡೆ ಮದುವೆ ಮಾಡಬೇಕಂದ್ರೆ ಇವತ್ತು ಕ ಊಟಕ್ಕಾಗಲಿ ಮತ್ತು ಹೊಸ ಆಭರಣಗಳಿಗಾಗಲಿ ಖರ್ಚು ಮಾಡೋದಕ್ಕಿಂತ ಏನು ಚೌಲ್ಟ್ರಿಗೆ ಹೆಚ್ಚಿನ ಹಣ ಕೊಡಬೇಕಾಗಿತ್ತು. ಅದನ್ನು ಮನಗಂಡಂತಹ ಮತ್ತು ನಮ್ಮ ದೇವಸ್ಥಾನದ ದೈವ ಭಕ್ತರಾದಂಥ ನಮ್ಮ ವಂಗಸಂದ್ರ ಗ್ರಾಮದ ಭಾಗ್ಯಮ್ಮ ಮತ್ತು ಹನುಮಪ್ಪ ರೆಡ್ಡಿಯವರು ಹಾಗೂ ಅವರ ಮಗನಾದ H C H C Srinivasa ರೆಡ್ಡಿಯವರ ನಮ್ಮ ದೇವಸ್ಥಾನದ ಪರಮ ಭಕ್ತರು. ಕಾಲ ಕಾ ಕಾಲಾಂತರಗಳಿಂದ ತುಂಬ ವರ್ಷಗಳಿಂದನೂ ಅವರು ದೇವಸ್ಥಾನದ ಭಕ್ತರಾಗಿ ನಡ್ಕೊಂಡು ಹೋಗ್ತಾಯಿದ್ರು. ಅವರ ಮನಸ್ಸಲ್ಲಿ ಒಂದು ಕೋರಿಕೆ ಇತ್ತು ಅಂತ ಏನು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ಮತ್ತು ಅನ್ನಪೂರ್ಣೇಶ್ವರಿ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದ ನಮ್ಮ ಉಳ್ವಳ್ಳಿ ಶ್ರೀನಿವಾಸ ಹತ್ರ ಒಂದ್ಸರಿ ಹಿಂಗೆ ಕುಂತು ಮಾತಾಡಬೇಕಾದ್ರೆ, ಏನಾದರೂ ಈ ಭಾಗದಲ್ಲಿ ಅನ್ನದಾಸೋಹಕ್ಕೆ ಏನು ನೀವು ವರ್ಷ ವರ್ಷ ಸುಮಾರು ವರ್ಷಗಳಿಂದ ದಿನನಿತ್ಯ ಅನ್ನದಾಸೋಹ ಮಾಡ್ತಾಯಿದ್ದೀರೋ ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅದಕ್ಕೆ ಅಂತೇಳಿ ಕಳೆದ ಎರಡು ವರ್ಷಗಳ ಹಿಂದ್ಗಡೆ ಒಂದು ಚಿಕ್ಕದಾದ ಒಂದು ಸಭಾಂಗಣ, ಅಂದರೆ ಅನ್ನದ ಅನ್ನದಾಸೋಹ ಮಾಡಲಿಕ್ಕೆ ಒಂದು ಸಭಾಂಗಣ ಕಟ್ಕೊಡ್ತಾರೆ. ಅವರ ಮನಸ್ಸಿಗೆ ಏನು ಬಂತೋ ಮತ್ತು ದೈವಶಕ್ತಿ ಏನು ಪ್ರೇರಣೆ ಆಯಿತೋ ಗೊತ್ತಿಲ್ಲ. ಎರಡು ವರ್ಷದಲ್ಲೇ ಅವರೊಂದು ಈ ಒಂದು ಭಾಗಕ್ಕೆ ಒಂದು ಮಧ್ಯಮ ವರ್ಗದವರಿಗೆ ಒಂದು ಕಲ್ಯಾಣ ಮಂಟಪ ಕಟ್ಕೊಡ್ಬೇಕು. ಆ ಕಲ್ಯಾಣ ಮಂಟಪ ಎಷ್ಟೇ ಕಟ್ಟು ಮಾಡಿದ್ರು ಆ ಕಟ್ಟಿದ್ರೂ ಅದರಲ್ಲಿ ಹಣಕಾಸನ್ನ ತೊಗೊಂಬಾರ್ದು. ಏನಲ್ಲಿನ ಮಧ್ಯಮ ವರ್ಗದವರ ಕಷ್ಟ ಏನಿದೆಯೋ ಆ ಕಷ್ಟಕ್ಕೆ ನಾನು ಸ್ಪಂದಿಸಬೇಕು ಅಂತೇಳಿ ಯಾವುದೇ ಒಂದು ಹೆಚ್ಚಿನ ಆದಾಯ ಯಾರಿಗೂ ಬೇ ಬೇಕಾಗಿಲ್ಲ. ದೇವಸ್ಥಾನಕ್ಕೆ ಮಿನಿಮಮ್ ಅಂದರೆ ಒಂದು ಸಾಮಾನ್ಯ ದರದಲ್ಲಿ ನಿಗದಿಪಡಿಸಿ ಈ ಒಂದು ಚೌಲ್ಟ್ರಿ ಕೊಡಬೇಕು ಅಂತ ಮೊದಲನೇ ಕಂಡೀಷನ್ ಹಾಕಿ ಇವತ್ತು ಒಂದು ಭವ್ಯವಾದ ಒಂದು ಒಂದು ಚೌಲ್ಟ್ರಿ ನಮ್ಗೆ ಕಟ್ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾನು ಒಂದು ಕಳೆದ ಒಂದು ತಿಂಗಳಿಂದ ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇದ್ದೀವಿ. ಅವರ ಹಣ ಇದೆ, ಆದರೆ ಹಣ ಯಾರು ಬೇಕಾದರೂ ಖರ್ಚು ಮಾಡ್ತಾರೆ. ಆದರೆ ವ್ಯವಸ್ಥಿತವಾಗಿ ತಾ ಆತನೇ ಬಂದು ಬೆಳಗ್ಗೆ ಬಂದರೆ ಸಂಜೆವರೆಗೂ ಒಂದು ಗಂಟೆ, ಮಧ್ಯರಾತ್ರಿ ಒಂದು ಗಂಟೆವರೆಗೂ ಇಲ್ಲೇ ನಿಂತು ಸಂಪೂರ್ಣವಾದ ಕೆಲಸ, ನನ್ನ ಮನೆ ಕೆಲಸ, ನಾನು ಸ್ವಂತ ಹೇಗೆ ವಾಸ ಮಾಡ್ತೀನೋ ಆ ಮನೆ ಕಟ್ಟಬೇಕು ಅನ್ನೋದು ಒಂದೇ ಒಂದು ನಿಶ್ಚಯ ಮಾಡ್ಕೊಂಡು ಈ ಮನೆ ಈ ಒಂದು ಕಲ್ಯಾಣ ಮಂಟಪ ಕಟ್ಕೊಟ್ಟಿದ್ದಾರೆ.
ಏನು ಬಡುವಂಥ ಈ ಭಕ್ತಾದಿಗಳು ಸುಮಾರು ಜನ ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಶ್ರೀ ನಾಗೇಶ್ವರ ಸ್ವಾಮಿ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಅನೇಕ ಜನ ಭಕ್ತಾದಿಗಳು ಬರ್ತಾರೆ. ಬಂದಂಥ ಭಕ್ತಾದಿಗಳಿಗೆ ಅನ್ನದಾಸೋಹ ಇರ್ಬೋದು, ಎಲ್ಲ ಒಂದು ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದ್ದಾವೆ. ಅದರ ಜೊತೆಗೆ ಬಂದಂಥ ಭಕ್ತಾದಿಗಳು ಯಾರೋ ಇಲ್ಲಿ ಒಂದು ಮದುವೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ವಂಗಸಂದ್ರ ಗ್ರಾಮದ ಶ್ರೀನಿವಾಸ ರೆಡ್ಡಿ ಅವರ ಕುಟುಂಬದವರು ಇವತ್ತು ಶ್ರೀ ನಾಗೇಶ್ವರ ಸ್ವಾಮಿ ಕಲ್ಯಾಣ ಮಂಟಪ ಅಂತ ಒಂದು ನೂತನವಾಗಿ ಕಲ್ಯಾಣ ಮಂಟಪನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇದರಿಂದ ಬಡ ಜನತೆಗೆ ಸುತ್ತಮುತ್ತಲು ನಮ್ಮ ಬೇಗೂರು ಗ್ರಾಮದ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಜನರಿಗೂ ಅನುಕೂಲ ಆಗುತ್ತೆ. ಜೊತೆಗೆ ಬೇಗೂರಿನ ಒಂದು ಶ್ರೀ ನಾಗೇಶ್ವರ ಸ್ವಾಮಿ ದೇವರ ಒಂದು ಆಶ್ರ ಆಶೀರ್ವಾದ ಇಲ್ಲಿ ಮದುವೆ ಆಗ್ತಕ್ಕಂಥ ವಧುವರರಿಗಿರ್ಬೋದು, ಸಮಸ್ತ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಜನರಿಗೂ ಸಹ ಇದು ಅನುಕೂಲ ಆಗ್ತಾ ಇದೆ. ಈ ಒಂದು ಕಲ್ಯಾಣ ಮಂಟಪ ಮಾಡಿಕೊಟ್ಟಂಥ ದಾನಿಗಳಿಗೆ ದೇವರು ಒಳ್ಳೆಯದನ್ನು ಮಾಡಿ ಇನ್ನೂ ಅನೇಕ ಇಂಥ ಒಳ್ಳೆಯ ಕೆಲಸಗಳನ್ನ ಮಾಡೋದಕ್ಕೆ ಅವರ ಪ್ರೇರಣೆ ಆಗಲಿ, ಅವರಿಗೆ ದೇವರ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಬಹಳ ಪ್ರಾಚೀನವಾಗಿ ಇರ್ತಕ್ಕಂಥ ದೇವಸ್ಥಾನ. ಇವತ್ತು ಇಷ್ಟೊಂದು ಸಾವಿರಾರು ಜನ ಭಕ್ತಾದಿಗಳು ಬಂದು ಇಲ್ಲಿ ಬರಬೇಕು ಅಂದರೆ ಅನೇಕ ಜನ ಇಲ್ಲಿ ನಮ್ಮ ಭಕ್ತಾದಿಗಳ ಸಹಕಾರ ಜಾಸ್ತಿ ಇದೆ.
ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ, ಚೋಳರ ಕಾಲದ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಈಗ ನಮ್ಮ ಆಶ್ರಿತ್ ಗ್ರೂಪು ಶ್ರೀನಿವಾಸ ರೆಡ್ಡಿಯವರು, ವಂಗಸಂದ್ರ ಶ್ರೀನಿವಾಸ ರೆಡ್ಡಿಯವರು, ಅವ್ರ ತಂದೆ ಮತ್ತು ಎಲ್ಲರೂ ಸೇರಿಕೊಂಡು ಈ ಒಂದು ಎನ್ ಎಸ್ ಕಲ್ಯಾಣ ಮಂಟಪ ಅಂತ ಒಂದು ಮಾಡಿರೋದು ಈ ಭಾಗದಲ್ಲಿ ತುಂಬಾ ಅನುಕೂಲ ಆಗಿದೆ. ಮತ್ತು ಜೀರ್ಣೋದ್ಧಾರ ಎಲ್ಲ ಗೋಪುರಗಳು ರೆಡಿಯಾಗಿದೆ. ಈ ಒಂದು ದೇವಸ್ಥಾನ ಭವ್ಯ ಒಂದು ದೇವಸ್ಥಾನ ಆಗಿ ರೂಪುಗೊಳ್ತಾ ಇದೆ. ಅದರಲ್ಲೂ ಮೊದಲ ರಸ್ತೆ ಕೂಡ ಇರಲಿಲ್ಲ. ಈಗ ಪೂರ್ವ ಇದರಲ್ಲಿ ವಾಸ್ತು ಪ್ರಕಾರ ಇದು ಈಶಾನ್ಯ ಭಾಗದಲ್ಲಿ ರಸ್ತೆ ನಿರ್ಮಾಣ ಆಗಿದೆ. ಮತ್ತು ಕೆರೆ, ಈ ವಾಸ್ತು ಹೇಗಿದೆ ಅಂತಂದರೆ, ಈ ಏನಾದ್ರು ಒಂದು ನಿದರ್ಶನ ಕೊಡಬೇಕಂತೇಳಿದ್ರೆ ಈ ದೇವಸ್ಥಾನ ನಾಗನಾಥೇಶ್ವರ ದೇವಸ್ಥಾನ ಇದು ಆ್ಯಸ್ ಪರ್ ವಾಸ್ತು ಇದೆ.
ಈ ಒಂದು ಹೊಸದಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ಕಲ್ಯಾಣ ಮಂಟಪಕ್ಕೆ ಅನುಕೂಲವಾಗಿ ಮತ್ತು ಊಟದ ಒಂದು ಹಾಲನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಇವೆರಡರಿಂದ ಹೆಚ್ಚಿಗೆ ಉಪಯೋಗ ಆಗೋದು ಬಡ ಜನರ ಒಂದು ಜನಕ್ಕೆ ಮತ್ತು ಮಧ್ಯಮ ವರ್ಗದವ್ರಿಗೆ ತುಂಬ ಕಷ್ಟದಲ್ಲಿರುವಂಥ ಕುಟುಂಬಗಳು ಎಷ್ಟೋ ಜನ ಇರ್ತಾರೆ. ಕೆಲವು ಸತಿ ಎಲ್ಲ ಮೊದಲು ಥರ ಮದುವೆ ಮಾಡಬೇಕು ಅಂದರೆ ಧರ್ಮಸ್ಥಳದವರೆಗೂ ಹೋಗಬೇಕಾಗಿತ್ತು ಉಚಿತ ಮದುವೆಗಳು ಮಾಡೋದಕ್ಕೆ. ಹಾಗಾಗಿ ಇಲ್ಲಿನ ಜನಾಂಗದ ಜನರು ಎಲ್ಲ ಜನಾಂಗದವ್ರಿಗೂ ಸಹ ಇದು ಉಪಯೋಗ ಆಗುವಂಥ ಒಂದು ಕಲ್ಯಾಣ ಮಂಟಪ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸುತ್ತಮುತ್ತಲು ಸರ್ಕಾರ ಅವ್ರದ್ದೇ ಆದಂಥ ಒಂದು ಸಂಬಂಧಗಳಿರೋದ್ರಿಂದ ಆ ಸಂಬಂಧಗಳನ್ನೆಲ್ಲನೂ ಈ ಚೌಲ್ಟ್ರಿಗೆ ಇನ್ವೈಟ್ ಮಾಡಿ ಕರೆಯೋದಕ್ಕೂ ಅನುಕೂಲ ಆಗ್ತದೆ ಮತ್ತು ಎಲ್ಲರೂ ಬಂದು ಭಾಗವಹಿಸ್ತಾರೆ. ಉಚಿತ ಚೌಲ್ಟ್ರಿ ನಿರ್ಮಾಣ ಆಗಿರೋದ್ರಿಂದ ಆ ನಾಗನಾಥೇಶ್ವರನ ಒಂದು ಕೃಪಾಕಟಾಕ್ಷದಿಂದ ಅವರ ಒಂದು ಪ್ರೇರೇಪಣೆಯಿಂದ ಇಲ್ಲಿಯ ನಮ್ಮ ಮುಖಂಡರುಗಳಿಗೆ, ನಮ್ಮ ವಂಗಸಂದ್ರ ಗ್ರಾಮದ ನಮ್ಮ ಬಿ ಜೆ ಪಿ ಮುಖಂಡರಾದಂಥ ಶ್ರೀನಿವಾಸ ರೆಡ್ಡಿ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಲೋಕೇಶ್ ಅವರು ಮತ್ತು ಉಳುವಳ್ಳಿ ಶ್ರೀನಿವಾಸ್ ಅಂತೇಳಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದಂಥವ್ರು, ಅವರು ಪ್ರೆಸೆಂಟ್ ಈ ದೇವಸ್ಥಾನದ ಅಧ್ಯಕ್ಷರಾಗಿದ್ದಾರೆ ಉಳುವಳ್ಳಿ ಶ್ರೀನಿವಾಸ್ ಅವರು. ಇವರು ಮತ್ತು ಇವ್ರ ಎಲ್ಲ ಟೀಮ್ನ ಎಲ್ಲರೂ ಸೇರಿ ಈ ಒಂದು ಕಾರ್ಯವನ್ನು ಮಾಡಬೇಕು ಅಂತ ಕೈಗೆತ್ಕೊಂಡು ಆದಷ್ಟು ಬೇಗನೆ ಮುಗಿಸಿ ಇವತ್ತು ಈ ಒಂದು ಚೌಲ್ಟ್ರಿಯನ್ನು ಜನರ ಹಿತಕ್ಕಾಗಿ, ಬಡವರ ಹಿತಕ್ಕಾಗಿ, ಮಧ್ಯಮ ವರ್ಗದ ಹಿತಕ್ಕಾಗಿ ಲೋಕಾರ್ಪಣೆಯನ್ನು ಗೊಳಿಸಿದ್ದಾರೆ. ಹಾಗಾಗಿ ಅವರಿಗೆ ಭಗವಂತ ಎಲ್ಲ ರೀತಿಯಲ್ಲೂ ಆಯುರ ಆರೋಗ್ಯವನ್ನು ಕೊಟ್ಟು ಅವರಿಗೆ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಆಶೀರ್ವಾದಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಸಹ ಅವರಿಗೆ ಕೋರ್ಕೊಳ್ತೇನೆ.
ಅದಕ್ಕೆ ಒಂದು ಚೌಟ್ರಿ, ಒಂದು ಡೈನಿಂಗ್ ಹಾಲ್ನ ಕಟ್ಟಬೇಕು ಅಂತ ಅಂದಾಗ ನಮ್ಮ ಪಕ್ಕದ ಗ್ರಾಮದಾದ ಶ್ರೀನಿವಾಸ ರೆಡ್ಡಿಯವರು ಬಂದು ಅದಕ್ಕೆ ಒಂದು ಮಧ್ಯಮ ವರ್ಗದಕ್ಕೆ ಒಂದು ಅನ್ನದಾನಕ್ಕೆ ಅಂತ ನಾವು ಕಟ್ಟಿದ್ದು, ಇವತ್ತು ಒಂದು ಶ್ರೀಮಂತವರು ಇಲ್ಲಿ ಬಂದು ಮಾಡ್ಕೊಳೋವಂಥ ಒಂದು ಬ ಅದ್ಧೂರಿಯಾದ ಒಂದು ಚೌಟ್ರಿನ ಮಾಡಿದ್ದಾರೆ. ಎಲ್ಲ ಜನಗಳು ಇಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಇದನ್ನು ಸದುಪಯೋಗ ಪಡಿಸ್ಕೊಬೋದು. ಹಾಗೆ ಇವತ್ತು ಇಲ್ಲಿ ಬಂದಿದಂಥ ಗೆಸ್ಟಾಗಿ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಶಾಸಕರಾದಂಥ ಕೃಷ್ಣಪ್ಪನವರು, ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದಂಥ ಸತೀಶ್ ರೆಡ್ಡಿಯವರು ಹಾಗೂ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು, ಗೋಪಿನಾಥ್ ರೆಡ್ಡಿಯವರು, ಇನ್ನೂ ಅನೇಕ ಗಣ್ಯರು ಬಂದಿದ್ದರು. ಈ ಒಂದು ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಮ ನಾಯಕರಾದಂಥ ಉಳ್ವಳ್ಳಿ ಸೀನಣ್ಣವರು ಆಗ ನಮ್ಮ ಲೋಕೇಶ್ ಅಣ್ಣವರು ಇದಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ.
ಕ್ಲೀನಿಂಗು ಮತ್ತು ಖರ್ಚು ಎಷ್ಟು ಬರ್ತದೋ ಅಷ್ಟು ಮಾತ್ರ ಚಾರ್ಜ್ ತಗೊಂಡು ಬಡವ್ರಿಗೆ ಬಿಟ್ಟುಬಿಡಿ.
ಇತಿಹಾಸವನ್ನು ಹೇಳಬಹುದಾದಂತ ಈ ಒಂದು ನಾಗನಾಥೇಶ್ವರ ದೇಗುಲದ ಆವರಣದಲ್ಲಿ ಈ ಒಂದು ಸುಂದರ ಕಲ್ಯಾಣ ಮಂಟಪ ಉಚಿತವಾಗಿ ಬಡವರು, ಮಧ್ಯಮ ವರ್ಗದವರು ಮತ್ತು ಯಾರು ಬೇಕಾದ್ರೂ ಕೂಡ ಬಳಸಿಕೊಳ್ಳಬಹುದಾಗಿದೆ. ಕೇವಲ ಒಂದಷ್ಟು ನಿರ್ದಿಷ್ಟವಾದಂತಹ ಹಣವನ್ನಷ್ಟೇ ಪಾವತಿ ಮಾಡಬೇಕಾಗಿದೆ. ಇದನ್ನು ಯಾರು ಬೇಕಾದ್ರೂ ಕೂಡ ಬಳಸಿಕೊಳ್ಳಬಹುದು ಅಂತೇಳಿ ಆಡಳಿತ ಮಂಡಳಿಯವರು ಒಂದಷ್ಟು ದರಗಳನ್ನು ವಿಧಿಸಿ ಇದು ಬಡವರಿಗೆ ಲೋಕಾರ್ಪಣೆಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.